Hi, hello, welcome to Sandalwood Talkies. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, Top 10 film industries in India ಅಂತ ಯಾವ್ಯಾವ ಅಂತ ತಿಳ್ಕೊಳ್ಳೋಣ. 10ನೇ ಸ್ಥಾನದಲ್ಲಿ ಭೋಜ್ಪುರಿ ಫಿಲ್ಮ್ ಇಂಡಸ್ಟ್ರಿ ಇದೆ. ನಂತರ ಒಂಬತ್ತನೇ ಸ್ಥಾನದಲ್ಲಿ ಬೆಂಗಾಲಿ ಫಿಲ್ಮ್ ಇಂಡಸ್ಟ್ರಿ ಇದೆ. ಅನಂತರ ಎಂಟನೇ ಸ್ಥಾನದಲ್ಲಿ ಗುಜರಾತಿ ಫಿಲ್ಮ್ ಇಂಡಸ್ಟ್ರಿ ಇದೆ. ಆನಂತರ ಏಳನೇ ಸ್ಥಾನದಲ್ಲಿ ಪಂಜಾಬಿ ಫಿಲ್ಮ್ ಇಂಡಸ್ಟ್ರಿ ಇದೆ. ಅನಂತರ ಆರನೇ ಸ್ಥಾನದಲ್ಲಿ ಬಂದುಬಿಟ್ಟು ಮರಾಠಿ ಫಿಲ್ಮ್ ಇಂಡಸ್ಟ್ರಿ ಇದೆ. ನಂತರ ಐದನೇ ಸ್ಥಾನದಲ್ಲಿ Malayalam film industry ಇದೆ. ನಂತರ ನಾಲ್ಕನೇ ಸ್ಥಾನದಲ್ಲಿ ನಮ್ಮ Kannada film industry ಇದೆ. ಆನಂತರ ಮೂರನೇ ಸ್ಥಾನದಲ್ಲಿ ಬಂದು Telugu film ಇಂಡಸ್ಟ್ರಿ ಇದೆ. ಆನಂತರ ಎರಡನೇ ಸ್ಥಾನದಲ್ಲಿ Tamil film industry ಇದೆ. ಆನಂತರ ಮೊದಲನೇ ಸ್ಥಾನದಲ್ಲಿ ಹಿಂದಿ ಫಿಲ್ಮ್ ಇಂಡಸ್ಟ್ರಿ, ಅಂದರೆ Bollywood ಫಿಲ್ಮ್ ಇಂಡಸ್ಟ್ರಿ ಇದೆ. ಈ ಒಂದು ಫಿಲ್ಮ್ ಇಂಡಸ್ಟ್ರಿಲಿ ನಿಮ್ಮ ಫೇವ್ರೆಟ್ ಫಿಲ್ಮ್ ಇಂಡಸ್ಟ್ರಿ ಯಾವುದಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಒತ್ತಿ.